ಎಸ್ ಫ್ರೆಂಡ್ಸ್, ನಾನು ಇವತ್ತು ಶಾಖಹಾರಿ ಹೋಟೆಲ್ಗೆ ಬಂದಿದ್ದೀನಿ. ಹಾಗಾದ್ರೆ ಆ ಶಾಖಹಾರಿ ಹೋಟೆಲ್ ಎಲ್ಲಿದೆ ಅಂತ ನೀವು ಹುಡುಕ್ತಾ ಇರ್ಬೋದಲ್ಲ, ತುಂಬಾ ಅದ್ಭುತವಾದ ಫುಡ್ ಅಂತ ಇಲ್ಲಿ ಸಿಗುತ್ತೆ. ಶಾಖಹಾರಿ ಇರೋದು, ಆ ಹೋಟೆಲ್ ಇರೋದು ಶಿವಮೊಗ್ಗ ಜಿಲ್ಲೆಯಲ್ಲಿ. ಅದು ಎಲ್ಲಪ್ಪ ಅಂದ್ರೆ ತೀರ್ಥಹಳ್ಳಿಯಲ್ಲಿ. ಇದೇನ್ ಹೇಳ್ತಿದ್ದಾಳೆ, ಏನೇನೋ ಹೇಳ್ತಿದ್ದಾಳೆ, ಇದೇನಪ್ಪ ಸಿನಿಮಾ ಬಿಟ್ಬಿಟ್ಟು ಹೋಟೆಲ್ಗೆ ಏನಾದ್ರು ಹೋಟೆಲ್ ಸ್ಟೋರಿ ಏನಾದ್ರು ಮಾಡೋದನ್ನ ಮುಂದುವರಿಸಿದ್ದಾಳೆ ಅಂತ ನೀವು ಅನ್ಕೋಬಹುದು. ಖಂಡಿತ ಇಲ್ಲ. ಸೊ ಫೆಬ್ರವರಿ 16ಕ್ಕೆ ಬಹು ನಿರೀಕ್ಷೆಯ ಶಾಖಹಾರಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಗೆ ಗೊತ್ತೇ ಇದೆ, ಅದ್ಭುತವಾದ ಕಂಟೆಂಟ್ ಇರುವಂತಹ ಸಿನಿಮಾ. ಇವತ್ತು ಇಡೀ ಶಾಖಹಾರಿ ಸಿನಿಮಾದ ತಂಡ ನನ್ ಜೊತೆ ಇರುತ್ತೆ. ಇವತ್ತು ಹೋಟೆಲ್ ನಲ್ಲಿ ಇದೆ ಅಂದ್ರೆ ಶಾಖಹಾರಿ ಹೋಟೆಲ್ ಅಂತಾನೆ ಹೇಳ್ಬೋದು. ಯಾರೆಲ್ಲ ಇದ್ದಾರೆ ಅಂತ ಹೇಳಿದ್ರೆ ಶಾಖಹಾರಿ ಸಿನಿಮಾದ ಡೈರೆಕ್ಟರ್ ಸಂದೀಪ್ ಸುಂಕದ ಇದ್ದಾರೆ. ಜೊತೆಗೆ ನಮ್ ಬಾಸ್ ಬಗ್ಗೆ ಗೊತ್ತೇ ಇದೆ ನಿಮ್ಗೆ, ಕನ್ನಡ ಇಂಡಸ್ಟ್ರಿ ಕುತ್ಕೋತೀವಿ ಸರ್.
ನಮಸ್ಕಾರ. ನೀವು ಕೂತ್ಕೊಳ್ಳಿ.
ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವ ಲೆವೆಲ್ಗೆ ತಮ್ಮ ಪ್ರತಿಭೆಯ ಮೂಲಕ, ತಮ್ಮ ಪಾತ್ರದ ಮೂಲಕ ಸದ್ದು ಮಾಡ್ತಿದ್ದಾರೆ ಅಂತ ಹೇಳಿ. ಸೊ ಈಗಾಗಲೇ ರಿಲೀಸ್ ಆಗಿರುವಂತಹ ಶಾಖಹಾರಿ ಸಿನಿಮಾದ ಟ್ರೇಲರ್ ಅಂತೂ ಅಬ್ಬಬ್ಬಬ್ಬ ಅನ್ನೋ ಲೆವೆಲ್ಗೆ ಸದ್ದು ಮಾಡ್ತಾ ಇದೆ. ಸೊ ತುಂಬಾನೇ ಕ್ಯೂರಿಯಾಸಿಟಿಯನ್ನು ಕೂಡ ಬಿಲ್ಡ್ ಮಾಡಿದೆ. ಸೊ ಏನಪ್ಪಾ ಅಂತ ಹೇಳಿದ್ರೆ ಫೆಬ್ರವರಿ 16ಕ್ಕೆ ನಾವು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡ್ಬೇಕು. ಹಾಗಾದ್ರೆ ಶಾಖಹಾರಿ ಸಿನಿಮಾದಲ್ಲಿ ಯಾವೆಲ್ಲ ರೀತಿಯಲ್ಲಿ ವಿಶೇಷತೆ ಇದೆ, ಯಾಕೆ ನಾವು ಥಿಯೇಟರ್ಗೆ ಬರಬೇಕು ಅನ್ನೋದಕ್ಕೆ ಅವರನ್ನೇ ಕೇಳಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತೀನಿ. Okay, super sir. Shakahari cinema ನಾನು ಟ್ರೇಲರ್ ನೋಡಿದೆ, ತುಂಬಾ ಅದ್ಭುತವಾಗಿದೆ.
Thank you,
something ಏನೋ ಈ ಸಿನಿಮಾದಲ್ಲಿ ಇದೆ ಅಂತ ಎದ್ದು ಕಾಣಿಸ್ತಾ ಇದೆ.
thank you, thank you.
So ಈ ಶಾಖಹಾರಿ ಟೈಟಲ್ ಹೇಗನ್ಸ್ತು ನಿಮ್ಗೆ ಕೇಳಿದಾಗ ಅಂತ ಹೇಳಿ?
Shakahari title ಕೇಳಿದಾಗ ನನಗೆ ಸ್ವಲ್ಪ ಹಿಂಗಂತ ಅನ್ನಿಸ್ತು.
ಹಾ ಹಾ
ಬಟ್ ಆಮೇಲೆ ನಮ್ಮ ಸಂದೀಪ್ ಸರ್ ಎಕ್ಸ್ಪ್ಲೈನ್ ಮಾಡಿದ್ರು, ಶಾಖಹಾರಿ ಅಂದರೆ ಬರೀ ಸಸ್ಯಾಹಾರಿ ಅಂತಲ್ಲ, ಸಣ್ಣ ಕ ಬರೆದ್ರೆ ಶಾಖಹಾರಿ, ಇದು ಶಾಖ ಅಂದರೆ ಶಾಖ.
ಹಾ ಹ್ಮ್ ಹಾ ಹಾ
ಅದನ್ನು ಇವರು ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಅನ್ಸುತ್ತೆ ನನಗಿಂತ.
ಹಾ
ಇಲ್ಲ, ಶಾಖಾಹಾರಿ. ನಮಸ್ತೆ, ಸಾರಿ, ನಮಸ್ತೆ.
ಹ್ಮ್
ಶಾಖಾಹಾರಿ ಅಂತಂದ್ರೆ ಶಾಖ ಪ್ಲಸ್ ಆಹಾರಿ ಅಂತ.
ಹಾ
ಅಂದ್ರೆ ಶಾಖ ಎಲ್ಲಾನು ತಿಂತಾ ಇದೆ ಅನ್ನೋ ಒಂದು ಮೀನಿಂಗು.
ಹಾ
ಸೊ ಇದು ಶಾಖಾಹಾರಿಯ ಒಂದು abbreviation.
Okay, Over to ಎಲ್ಲ ಸರ್, ನೀವು ಹೇಳ್ಬೇಕು
Over to you. ಇಲ್ಲ ಇಲ್ಲ ಸರ್, ಸರ್ ಇದ್ದಾಗ ನಾವೇನ್ ಮಾತಾಡೋದು?
ಸರ್. ಇವಾಗ ಹ್ಮ್
ನನಗೆ ಮುಂಚೆ ಎಲ್ಲ ಹೋಟೆಲ್ಗೆ ಹೋಗೋ ರೂಢಿ ಇರಲಿಲ್ಲ ಮೇಡಮ್.
ಹ್ಮ್ ಹ್ಮ್ ಹಾ
ಇವರು ಪಿಕ್ಚರ್ ಮಾಡ್ದಾಗಿಂದನೂ ಹೋಟೆಲ್ಗೆ ಹೋಗಿ ಹೋಗಿ ರೂಢಿಯಾಗಿ ಈಗ ಹೋಟೆಲಲ್ಲೇ ಕಾಫಿ ಕುಡಿಯೋದು, ಹೋಟೆಲಲ್ಲೇ ತಿಂಡಿ ತಿನ್ನೋದು, ಈ ಥರ ಆಗ್ತಾ ಇದೆ ನಮಗೆ.
ಓಕೆ ಓಕೆ.
ಸೊ ಅದ್ರ ಕಾಂಟ್ರಿಬ್ಯೂಷನ್ ಎಲ್ಲ ಇವ್ರಿಗೆ ಹೋಗ್ಬೇಕು.
ಅದಕ್ಕೆ ನಾನು ಕೂಡ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಹೇಳ್ತಾ ಬಂದೆ, ಇವತ್ತು ನಾನು ಶಿವಮೊಗ್ಗಕ್ಕೆ ಬಂದಿದ್ದೀನಿ, ತೀರ್ಥಹಳ್ಳಿಲಿ ಇದ್ದೀನಿ, ಶಾಖಹಾರಿ ಹೋಟೆಲ್ನಲ್ಲಿ ಇದ್ದೀನಿ ಅಂತ ಹೇಳ್ತಾ ಬಂದೆ ಸರ್. ಈಗ ಮುಖ್ಯವಾಗಿ ನಮ್ಗೆ ಈಗ ಟ್ರೇಲರ್ ನೋಡಿದಾಗ ಅನ್ಸಿದೆ ಏನಪ್ಪಾ ಅಂತ ಹೇಳಿದ್ರೆ, ಇದರಲ್ಲಿ ಒಂದು ಒಳ್ಳೆ ಕಂಟೆಂಟ್ ಇದೆ, ಒಂದು ಸೂಕ್ಷ್ಮವಾದ ವಿಚಾರ ಇದೆ, ಒಂದು ಹೋಟೆಲ್ನ ಸುತ್ತಮುತ್ತವೇ ನಡೆಯುವಂತ ವಿಚಾರ ಅಂತ ನನಗಂತ ಅನಿಸ್ತು ಸರ್. ಸೊ ಇಡೀ ಈ ಸಿನಿಮಾದ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ತುಂಬ ಅದ್ಭುತವಾಗಿತ್ತು. ಕಾರಣ ಏನು ಅಂದರೆ, ಇದಕ್ಕೊಂದು ತೀರ್ಥಹಳ್ಳಿಯ ಒಂದು ಊರಿನ, ಕರ್ನಾಟಕದ ಒಂದು ಊರಿನ ಬಂತು ಕಾಫಿ.
ಕಾಫಿ ಕುಡಿತಾ ಮಾತಾಡೋದು Sir.
thank you.
ತಗೊಳ್ಳಿ ತಗೊಳ್ಳಿ, ಅವರು ತಗೊಳ್ಳಿ ಸರ್.
ನೀವು ತಗೊಳ್ಳಿ, ನೀವು ತಗೊಳ್ಳಿ.
ನೀವು ತಗೊಳ್ಳಿ, ನಾವಿಬ್ಬರು ಅರ್ಧ ಅರ್ಧ ಕುಡಿತೀವಿ.
ಹೇಳಿ ಸರ್.
ಓಕೆ, Thank you, thank you.
ಹಾ
So ನಿಮಗೆ ಈ ಶಿವಮೊಗ್ಗದ ಅಥವಾ ಒಂದು ಊರಿನ ಒಂದು ಸೊಗಡಿರುತ್ತಲ್ಲ ಮೇಡಮ್, ಅದು ಅಲ್ಲಿಯ ಭಾಷೆ ಆಗಿರ್ಬೋದು, ಅಲ್ಲಿಯ ಪಾತ್ರಗಳಾಗಿರ್ಬೋದು, ಅಲ್ಲಿಯ ಕನ್ನಡ ಆಗಿರ್ಬೋದು, ಅದು ಎಲ್ಲವೂ ಈ ಸಿನಿಮಾದಲ್ಲಿ ಕಾಣುತ್ತೆ.
ಹಾ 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 ಹ್ಮ್
ಜೊತೆಗೆ ಇದು ಒಂದು ಎಂಟರ್ಟೈನ್ಮೆಂಟ್
ಓಕೆ ಹಾ ಹ್ಮ್
ಇದೆ ಮತ್ತು ಎಮೋಷ್ನಲ್ ಥ್ರಿಲ್ಲರ್ ಇದು.
ಓಕೆ ಹಾ Okay super.
ಬರೀ ಥ್ರಿಲ್ಲರ್ ಅಂದರೆ ಬರೀ ಥ್ರಿಲ್ಲರ್ ಇಲ್ಲ, ಒಂದೆರಡು ಲವ್ ಸ್ಟೋರಿ ಇದೆ,
ಹ್ಮ್ ಹ್ಮ್ ಹ್ಮ್
ಅದು ಭಾಳ ನವಿರಾದ ಪ್ರೀತಿ ಇದೆ.
ಓಕೆ.
ನೀವು ಟ್ರೇಲರಲ್ಲಿ ನೋಡಿದ್ರ ಥರ ಅದು ಬರೀ ಕೊಲೆ ಅದು ಅಲ್ಲ, ಅಷ್ಟೇ ಇಲ್ಲ, ಅದಕ್ಕೆ ಮೀರಿದ್ದು ಇದೆ.
ಅಷ್ಟೇ ಇಲ್ಲ. ಓಕೆ ಸರ್, ಈ ಕತೆ ಹೇಗೆ ಸೃಷ್ಟಿ ಆಯ್ತು ಅಂಡ್ ಇವ್ರುಗಳನ್ನೇ ಈ ಪಾತ್ರಕ್ಕೆ ಬಳಸ್ಕೊಬೇಕು, ರಂಗಾಯಣ ಸರ್ನ ಬಳಸ್ಬೇಕು, ಇವ್ರನ್ನ ಬಳಸ್ಕೋಬೇಕು ಅಂತ ಯಾಕೆ ಅನಿಸ್ತು ಅಂತ ಹೇಳಿ.
ನಾನು ಒಂಚೂರು ದುಡ್ಡು ಕೊಟ್ಟಿದ್ದೆ ಇವರು, ಹಂಗಾಗಿ ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ.
ಇಲ್ಲ, ಫಸ್ಟ್ ಆಕ್ಚುಲಿ ಸರ್ ಒಪ್ಲಿಲ್ಲ, ಯಾಕೆಂದ್ರೆ ಪೊಲೀಸ್ ಪಾತ್ರ ಇತ್ತು.
ಹೇಳಿ ಸರ್. ಹಾ ಹಾ
ಪೊಲೀಸ್ ಪಾತ್ರದಲ್ಲಿ ಸರ್ ಒಂದು ಸ್ವಲ್ಪ ಮುಜುಗರ, ಮತ್ತು ಆಮೇಲೆ ಅವ್ರಿಗೊಂದು ಆಲ್ರೆಡಿ ಒಂದು ಏನಂತೀರ ಸರ್, ಅದು ಮಾಡಿ ಮಾಡಿ ಸಾಕಾಗಿ ಹೋಗ್ಬಿಟ್ಟಿದೆ.
ಹ್ಮ್ ಹಾ
ಫಸ್ಟ್ ಹೇಳ್ದಾಗ, ಕತೆ ಹೇಳಿದಾಗಲೇ ಅವ್ರು ಹೇಳಿದ್ದು ಪೊಲೀಸ್ ಪಾತ್ರನ ಅಂತಲೇ ಹೇಳಿದ್ರು.
ಅದೇ ಇದನ್ನ ನೋಡಿದವ್ರು ಯಾರು ನಾನು ಪೊಲೀಸ್ ಪಾರ್ಟ್ ಕೊಡದೇ ಇರಲಿ.
ಇಲ್ಲ, ಈ ಕತೆ ಆಕ್ಚುಲಿ ತುಂಬಾ ಮುಂಚೆ ನಾವು 2017-18ರಲ್ಲೇ ನಾವು ಬೇರೆ ಅಂದ್ರೆ ಮಾಡಿ ಇಟ್ಟಿದ್ವಿ.
ಹ್ಮ್
ಅಂದ್ರೆ ಶಿವಮೊಗ್ಗದಲ್ಲಿ ಒಬ್ರು ರಂಗ ಕಲಾವಿದರಿದ್ದಾರೆ, ಇವಾಗ ಅವರು ತೀರ್ಕೊಂಡಿದ್ದಾರೆ, ಎಸ್.ಆರ್.
ಹಾ ಹಾ
ಗಿರೀಶ್ ಅಂತ. ಅವರು ನನಗೆ ಆರ್ಕ್ ಕೊಟ್ಟಿದ್ರು.
ಓಕೆ ಹಾ
ಆ ಆರ್ಕಿಂದ ಅಲ್ಲೇ ಅವಾಗಲೇ ಒಂದು ಸ್ಕ್ರೀನ್ ಪ್ಲೇ ಮಾಡಿ ಒಂದು ಕಂಪ್ಲೀಟ್ ಬೌಂಡ್ ಸ್ಕ್ರಿಪ್ಟ್ ಮಾಡಿ ಇಟ್ಟಿದ್ದೆ.
ಹಾ
ಸೊ ಕಾಲಕ್ರಮೇಣ ನನ್ನ ಅನುಭವ ಮತ್ತು ಇವಾಗಿನ ಟ್ರೆಂಡಿಗೆ ಇದು ಬಹಳ ಸೂಕ್ತ ಅಂತ ಅನಿಸ್ತದೆ ನಮಗೆ.
ಹಾ
OTT ಇರ್ಬೋದು ಮತ್ತು ಆಮೇಲೆ ನಮ್ಮ ದೊಡ್ಡ ಸ್ಕ್ರೀನಲ್ಲಿ ಇರ್ಬೋದು, ಒಂದು ಕ್ರೈಮ್ ಥ್ರಿಲ್ಲರ್ ನಮಗೆ ಬಹಳ ಒಂದು ಇಂಟ್ರೆಸ್ಟಿಂಗ್ ಆಗಿ ಮತ್ತು ಆಮೇಲೆ ಎಡ್ಜ್ ಆಫ್ the seat ಒಂದು ಎಕ್ಸ್ಪೀರಿಯನ್ಸ್ ಕೊಡೋಣ ಅನ್ನೋ ಕಾರಣಕ್ಕೆ ಈ ಕಥೆನ ಆಯ್ಕೆ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತು ಆಮೇಲೆ ಮಲೆನಾಡು ಭಾಗದಲ್ಲೇ ನಡೆಯುವಂಥ ಕಥೆ ಇದು. ಅಂದ್ರೆ ನಮಗೆ ಒಂದು 100 ವರ್ಷದ ಹಳೆ ಹೋಟ್ಲು, ಅಲ್ಲಿ ನಮಗೆ ಯಾವುದೋ ಅಲ್ಲಿ ಆ ಹೋಟ್ಲೇ ಒಂದು ನಮಗೆ ಕ್ಯಾರೆಕ್ಟರ್.
ಹ್ಮ್ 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 ಹ್ಮ್
ಸೊ ಇದು ಅಂತ ಬಂದಾಗ ನಮಗೆ ಮಲೆನಾಡು ಭಾಗದಲ್ಲಿ ಅಥವಾ ಘಟ್ಟದ ಮೇಲೆ ಅಥವಾ ಘಟ್ಟದ ಕೆಳಗೆ ಅಲ್ಲಿ ನಾವು ತುಂಬಾ ತುಂಬಾ ಕಡೆ ಕಾಣ್ತೀವಿ ಆ ಥರದ್ದು.
ಹ್ಮ್ ಹ್ಮ್
ಸೊ ಹಾಗಾಗಿ ಇದು ಮಲೆನಾಡು ಬೇಸ್ ಮೇಲೆ ಮಾಡೋಣ, ಮತ್ತು ಆಮೇಲೆ ಈ ಕಥೆಗೆ ಕಂಪ್ಲೀಟ್ಲಿ ಒಂದು ಅಥೆಂಟಿಕ್ ಫೀಲ್ ಕೊಡೋಣ ಅನ್ನೋ ಕಾರಣಕ್ಕೆ.
ಹ್ಮ್ ಹ್ಮ್
ಮತ್ತೆ ರಂಗಾಯಣ ರಘು ಸರ್ ಏನಕ್ಕೆ ಅಂತಂದ್ರೆ ನಮಗೆ ಆ ಪಾತ್ರಕ್ಕೊಂದು ಇದಿದೆ, ಅಂದ್ರೆ ಒಂದು ಏಜ್ ಗ್ರೂಪ್ ಅಂತ ಇದೆ, ಮತ್ತು ಆಮೇಲೆ ಆ ಪಾತ್ರದ ಒಂದು ಹಿನ್ನೆಲೆ ಇದೆ, ಅದಕ್ಕೆ ರಂಗಾಯಣ ರಘು ಬಹಳ ಸೂಕ್ತ ಅಂತ ಅನ್ಸಿತ್ತು.
ಹ್ಮ್ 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 ಓಕೆ.
ಸೊ ಹಾಗಾಗಿ ರಂಗಾಯಣ ರಘು ಸರ್ ಒಪ್ಪಿದ ಮೇಲೆ ನಾನು ಅರ್ಧ ಗೆದ್ದಂಗೆ ಅಂತ ಅನ್ಕೊಂಡ್ಬಿಟ್ಟಿದ್ದೆ.
ಹಾ
ರಂಗಾಯಣ ಸರ್ ಯಾವಾಗ ಈ ಕ್ಯಾರೆಕ್ಟರ್ ಒಪ್ಪಿದ್ರು ಅವಾಗಲೇ ಅರ್ಧ ಗೆದ್ದಂಗೆ.
ಹಾ ಓಕೆ.
ಅದಾದ್ಮೇಲೆ ನಾನು ಸರ್ರಿಗೆ ಅಪ್ರೋಚ್ ಮಾಡಿ, ಸರ್ ಈ ಪಾತ್ರ ನೀವು ಮಾಡಲೇಬೇಕು ಸರ್, ದಯವಿಟ್ಟು ಹೇಳಿ ಅಂತ.
ಹಾ ಹಾ ಓಕೆ.
ಇವ್ರು ಫಸ್ಟ್ ಸ್ವಲ್ಪ ಕಿಚ್ ಕಿಚ್ ಮಾಡಿ ಆಮೇಲೆ ಸ್ಕ್ರಿಪ್ಟ್ ಕೊಟ್ಟ ಮೇಲೆ ಕಂಪ್ಲೀಟ್ಲಿ ಸರೆಂಡರ್ ಅಷ್ಟೇ.
ಹಾ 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 ಓಕೆ ಸರ್, ಇವಾಗ ಅದಕ್ಕೆ ಅವರು ಶಿವಮೊಗ್ಗ.
ಇವ್ರು ಆ್ಯಕ್ಚುಲಿ ಶಿವಮೊಗ್ಗದವರು. ಅದರ ಕಾಂಟ್ರಿಬ್ಯೂಷನ್ ತುಂಬ ಇದೆ. ಅಂದರೆ ಆ ಭಾಷೆದಾಗಿರಲಿ, ಆ ಪ್ರದೇಶದ್ದಾಗಿರಲಿ, ಅವ್ರಿಗೆ ಗೊತ್ತು ಆ ಊರಲ್ಲಿ ಹೆಂಗೆ ಜನರು ವರ್ತಿಸ್ತಾರೆ.
ಹಾ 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 ಓಕೆ.
ಸೊ ಹಾಗಾಗಿ ಆ ಥರದ ನ್ಯಾಚುರಲ್ ಆದ ಕ್ಯಾರೆಕ್ಟರ್ಗಳನ್ನ ಸೃಷ್ಟಿ ಮಾಡೋದಕ್ಕೆ ಆ ಊರಿನ ಬ್ಯಾಕ್ಗ್ರೌಂಡು ಅವ್ರಿಗೆ ಹೆಲ್ಪ್ ಮಾಡಿದೆ.
ಹ್ಮ್ ಓಕೆ ಸರ್, ಈಗ ಟ್ರೈಲರ್ ಗೆದ್ದಿದೆ. ಟ್ರೈಲರ್ ನೋಡಿದಾಗ ನಾನಾಗ್ಲೇ ಹೇಳ್ದಂಗೆ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಅಂಡ್ ನನಗೆ ಯಾವುದೇ ಸಿನಿಮಾದು ಇಂಟರ್ವ್ಯೂ ಮಾಡುವಾಗ ಆ ಕಮೆಂಟ್ಗಳನ್ನ ನಾವು ಓದುವಂತ ಅಭ್ಯಾಸ, ಅಷ್ಟು ಕಮೆಂಟ್ಗಳನ್ನ ನಾನು ನೋಡ್ಕೊಂತಾ ಬಂದೆ. ಎಲ್ಲರೂ ಕೂಡ ತುಂಬಾ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದಾರೆ. ಇವನ್ ನೀವು ನೋಡಿರ್ತಾರೆ, ಡೈರೆಕ್ಟರ್ ನೋಡಿರಬಹುದು ಅಂತ ಅನ್ಸುತ್ತೆ ನನಗೆ. ಸರ್, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ? ಜನ ಸ್ವೀಕರಿಸಿದ ರೀತಿ ಚೆನ್ನಾಗಿದೆ.
ತುಂಬ ಖುಷಿ ಆಗುತ್ತೆ ನೀವು ಯಾವುದೋ ಒಂದು ಕೆಲಸ ಮಾಡಿದಾಗ ಅದನ್ನು ರಿಸೀವ್ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ.
ಹ್ಮ್
ಮತ್ತು ನೀವು ಹೇಳ್ದಂಗೆ ಎಷ್ಟು ವ್ಯೂಸ್ಗಿಂತ ಅದ್ರ ಅಲ್ಲಿ ಓದೋ ಕಮೆಂಟ್ಸ್ ಇದೆಯಲ್ಲ, ಆ ಕಮೆಂಟ್ಸಲ್ಲಿ ಗೊತ್ತಾಗುತ್ತೆ ಅದು ಎಷ್ಟು ಜೆನ್ಯನ್ ಆಗಿದೆ ಅಂತ.
ಹ್ಮ್ ಹೌದೌದು. ಹ್ಮ್
ಎಲ್ಲರೂ ಸಿನಿಮಾ ನೋಡೋದಕ್ಕೆ ಉತ್ಸುಕರಾಗಿದ್ದಾರೆ.
ಹ್ಮ್
ಆ ಟ್ರೇಲರ್ ಇನ್ವಿಟೇಷನ್ ಥರ, ಟ್ರೇಲರು ನಾವು ಸಿನಿಮಾಗೆ ಇನ್ವಿಟೇಷನ್ ಕೊಟ್ಟಂಗೆ ಅದು.
ಹ್ಮ್ ಹಾ
ಆ ಟ್ರೇಲರ್ ಎಲ್ರಿಗೂ ಇಷ್ಟ ಆಗಿದೆ.
ಓಕೆ.
ಹಂಗಾಗಿ ಭಾಳ ಖುಷಿಯಾಗಿದೆ ಮತ್ತು ಭಾಳ ವಿಶ್ವಾಸದಲ್ಲಿದ್ದೀವಿ, ಜನರು ಬರ್ತಾರೆ, ನಮ್ಮ ಪಿಕ್ಚರ್ ನೋಡ್ತಾರೆ ಅಂತ.
ಹಾ Okay sir, as a director ಆಗಿ shakhahaari ಸಿನಿಮಾ ಮತ್ತೊಮ್ಮೆ ಜನರಿಗೆ ತಲೆಯಲ್ಲಿ ನೆನ್ಪಿಟ್ಕೋಬೇಕು. ಫೆಬ್ರವರಿ 16ಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮ ಕಡೆಯಿಂದ ಯಾಕೆ ಜನ ಇದನ್ನ ಥಿಯೇಟರ್ ಅಲ್ಲೇ ಬಂದು ನೋಡ್ಬೇಕು, ಥಿಯೇಟರ್ ನಲ್ಲೇ ಬಂದು ನೋಡ್ಬೇಕು, ಇಡೀ ಫ್ಯಾಮಿಲಿ ಸಮೇತ ಬಂದು ನೋಡ್ಬೇಕು ಅಂತ ನಿಮ್ಮ ಪ್ರಕಾರ ಹೇಳೋದಾದ್ರೆ?
ಇಲ್ಲ, ನಾವು ಸಿನಿಮಾ ಮಾಡಿರೋದೇ ಥಿಯೇಟರ್ ಬಂದು ಜನ ನೋಡ್ಲಿ ಅನ್ನೋ ಕಾರಣಕ್ಕೆ ಅದು.
ಹೌದೌದು. ಅಂದ್ರೆ OTT ಕಾಯುವ ಟೈಮ್ ಸರ್ ಇವಾಗ, ಅದಕ್ಕೋಸ್ಕರ ಹೇಳ್ತಾ ಇದೀನಿ. OTT ಕಾಯ್ಬೇಡಿ, ಇದು
OTT ಕಾಯ್ಬೇಡಿ.
ಇಲ್ಲ, ಖಂಡಿತ ಖಂಡಿತ.
ದಯವಿಟ್ಟು ಕಾಯ್ಬೇಡಿ.
ಇದು OTT ನೋಡೋಂಥ ಸಿನಿಮಾ ಅಲ್ಲ. ಒಂದು ದೊಡ್ಡ ದೊಡ್ಡ ಪರದೆಯಲ್ಲಿ ಅದರ ಕಂಪ್ಲೀಟ್ ಒಂದು ಸಿನಿಮ್ಯಾಟಿಕ್ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಜನ ಬರಲೇಬೇಕು ಥಿಯೇಟರ್ಗೆ.
ಹ್ಮ್
ಮತ್ತು ಆಮೇಲೆ ನಾವು ಚಿತ್ರಿಸಿರುವ ರೀತಿ ಇರ್ಬೋದು, ನಾವು ಯೂಸ್ ಮಾಡ್ಕೊಂಡಿರೋ ಸ್ಟೇಜಿಂಗ್ ಇರ್ಬೋದು, ಮತ್ತು ಆಮೇಲೆ ಶಾಟ್ ಡಿವಿಷನ್ ಇರ್ಬೋದು, ಅದೆಲ್ಲ ಥಿಯೇಟರ್ಗೆ ಸಂಬಂಧಪಟ್ಟಂತ ಒಂದು ಕ್ರಾಫ್ಟ್ ಅಂತ ಹೇಳ್ಬೋದು. ಮತ್ತೆ ಕಂಪ್ಲೀಟ್ ಮ್ಯೂಸಿಕಲ್ ಟ್ರೀಟ್ಮೆಂಟ್ ಆಗಿರ್ಬೋದು, ಮತ್ತು ಆಮೇಲೆ ನಾವು ಯೂಸ್ ಮಾಡಿರೋ ಏನದು ಕಂಪ್ಲೀಟ್ ಆರ ಅಂತ ಏನು ಹೇಳ್ತೀವಿ, ಸಿನಿಮಾದ ಆರ, ಅದೆಲ್ಲ ನಮಗೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಕೊಟ್ರೇನೆ. ಮತ್ತು ಆಮೇಲೆ ಅಲ್ಲಿಂದ ನಾವು ಏನು ಟೇಕ್ ಹೋಮ್ ಫ್ಯಾಕ್ಟರ್ ಅಂತ ಹೇಳ್ತೀವಲ್ಲ, ಸಿನಿಮಾ ನೋಡ್ತಾ, ಆ ಸಿನಿಮಾ ನೋಡಾದ್ಮೇಲೆ ಥಿಯೇಟ್ರಿಂದ ಹೋಗ್ತಾ ನಮಗೆ ಏನು ಟೇಕ್ ಹೋಮ್ ಫ್ಯಾಕ್ಟರ್ ಅಂತ ಹೇಳ್ತೀವಿ, ಆ ಟೇಕ್ ಹೋಮ್ ಫ್ಯಾಕ್ಟರ್ ನಮಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಮತ್ತೆ ಸಿನಿಮಾಗೂ ಮತ್ತು ಆಮೇಲೆ ಜನಕ್ಕೂ ಸಹ ತುಂಬಾ ದಿನ ಕಾಡುತ್ತದೆ ಅಂತ ಆ ಒಂದು ಭರವಸೆಯಲ್ಲಿ ಮತ್ತು ಆ ಒಂದು ಅಭಿಪ್ರಾಯದಲ್ಲಿ ಈ ಸಿನಿಮಾ ಮಾಡಿದ್ದೀವಿ.
ಓಕೆ ಓಕೆ.
ಸೊ ದಯವಿಟ್ಟು ಥಿಯೇಟ್ರಲ್ಲೇ ಬಂದು ನೋಡಬೇಕು, ಥಿಯೇಟ್ರಲ್ಲೇ ಬಂದು ನೋಡ್ತೀರಾ ನೀವು, ಆ ಒಂದು ಭರವಸೆ ಮೇಲೆ ಸಿನಿಮಾ ಮಾಡಿದ್ವಿ. ದಯವಿಟ್ಟು ಬನ್ನಿ.
ಸರ್, ಈಗ shakhahaari ಅಂತ ಯಾವುದೇ ಸಿನಿಮಾ ಆದ್ರೂ ಕೂಡ ನಿಮ್ಮ ಮೈಂಡಲ್ಲಿ ಒಂದು ಏನಾದ್ರು ಒಂದು ಇನ್ಸಿಡೆಂಟ್ ತಲೆಯಲ್ಲಿ ಹಂಗೆ ಉಳಿದಿರುತ್ತೆ. ನಿಮ್ಮ ತಲೆಯಲ್ಲಿ shakhahaari ಅಂತ ಬಂದ ತಕ್ಷಣ ತಟ್ಟ ಅಂತ ನೆನಪಾಗುವಂತ ವಿಚಾರ ಏನಾದ್ರು ನಿಮ್ಮ ಅಭಿಮಾನಿಗಳಲ್ಲಿ ಶೇರ್ ಮಾಡ್ಕೋಬಹುದಾ ನೀವು ಅಂತ?
ಅಂದರೆ shakhahaari ಅಂತ ನೆನ್ಪು ಮಾಡ್ಕೊಂಡ್ರೆ ನನಗೆ ಚಿಕ್ಕ
ಶೂಟಿಂಗ್ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು, ಒಳ್ಳೆ ಇನ್ಸಿಡೆಂಟ್.
shakhahaari ತುಂಬ ಶಾಖದಲ್ಲೇ ಶೂಟಿಂಗ್ ಮಾಡಿದ್ರಿ ಇವರು.
ಶೂಟಿಂಗ್ ಮಾಡಿರೋದು ಅದೊಂದೇ ಮೇನ್.
ಕಾರಣ ಏನು ಅಂದರೆ ಏಪ್ರಿಲಲ್ಲಿ ಶೂಟಿಂಗ್ ಮಾಡಿದ್ದು ಇವರು.
ಹಾ
ಶೂಟಿಂಗ್ ಮಾಡಿದ್ದು ಮಲೆನಾಡಲ್ಲಾದರೂ ಸಿಕ್ಕಾಪಟ್ಟೆ ಬಿಸಿಲಿತ್ತು.
ಹಾ ಹಾ
ಆಮೇಲೆ ಇನ್ನೊಂದು ವಿಷಯ ನನಗೆ ಭಾಳ ಖುಷಿ ವಿಷಯ ಏನು ಅಂದರೆ, ನಾನು 5 ವರ್ಷದಿಂದ ಸಿನಿಮಾ ಮಾಡ್ತಾಯಿದ್ದೀನಿ ಮೇಡಮ್.
ಹಾ ಹಾ
ನಾನು ರಘು ಸರ್ ಜೊತೆ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದ್ದು.
ಹಾ
ನನ್ನ ಕರಿಯರಿನ ಬೆಸ್ಟ್ ಎಕ್ಸ್ಪೀರಿಯನ್ಸ್.
ಸೂಪರ್.
ಈ ಎಲ್ಲ ಆ್ಯಕ್ಟ್ರುಗಳು ಅಷ್ಟೇ, ಅಂದರೆ ಇದರಲ್ಲಿರೋ ಪರ್ಫಾರ್ಮೆನ್ಸಸ್ಸು ಅಷ್ಟೇ.
ಹ್ಮ್
ಅದಕ್ಕೆ ಡೈರೆಕ್ಟ್ರಿಗೆ ಕ್ರೆಡಿಟ್ ಹೋಗ್ಬೇಕು.
ಹ್ಮ್ ಓಕೆ.
ಇದರಲ್ಲಿ ವಿನಯ್ ಆ್ಯಕ್ಟ್ ಮಾಡಿದ್ದಾರೆ, ಅವರಾಗಿರಲಿ, ನಿಧಿ ಆಗಿರಲಿ, ಅಥವಾ ಶ್ರೀಹರ್ಷ ಆಗಿರಲಿ, ಅಥವಾ ಎಲ್ಲ ಆ್ಯಕ್ಟರ್ಸು ತುಂಬ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ.
ಹ್ಮ್ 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 ಓಕೆ.
ನನಗೆ ಒಟ್ಟು ನಾನೊಂದು 11 ದಿವಸ ಏನೋ ಶೂಟ್ ಮಾಡಿದ್ದೆ ಈ ಪಿಕ್ಚರ್ಗೆ.
ಹಾ
ಭಾಳ ಖುಷಿಯಿಂದ ಎಂಜಾಯ್ ಮಾಡಿ ಮಾಡ್ಕೊಂಡಿರೋ ಪಿಕ್ಚರು.
ಹಾ ಓಕೆ.
ನಮ್ಮ ಆ್ಯಕ್ಟ್ರುಗಳಿಗೆ ಈ ಸಿನಿಮಾದ ರಿಸಲ್ಟ್ಗಿಂತ ಪ್ರಾಸೆಸ್ ತುಂಬ ಮುಖ್ಯ ಆಗುತ್ತೆ.
ಹ್ಮ್ ಹಾ
ಆ ಪ್ರಾಸೆಸ್ನ ನಾನು ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀನಿ.
ಸೂಪರ್. ಸರ್, ನೀವು ಶಾಕಾಹಾರಿನ ಮಾಂಸಾಹಾರಿನ?
ನಾನು ಎರಡು
ಎರಡೂನು. ಓಕೆ.
ನಾನು ಚಿಕನ್ ತಿಂತೀನಿ,
ಹಾ ಹಾ
ನಮ್ಮ ಮನೇಲಿ ಗೊತ್ತಿಲ್ಲ, ಆದರೆ
<laughs> ರಿವೀಲ್ ಮಾಡಿದ್ರಲ್ಲ ಸರ್.
ತೊಂದರೆ ಇಲ್ಲ, ನಮ್ಮ ಅಮ್ಮಂಗೆ ಗೊತ್ತಾಗಲಿಲ್ಲ ಅಂದ್ರೆ ಸಾಕು, ನಮ್ಮ ಅಮ್ಮ ಏನು ಇದನ್ನೆಲ್ಲ ನೋಡಲ್ಲ.
ಬೇಕು ಅಂತ ನಿಮ್ಮ ಅಮ್ಮಂಗೆ ತಲುಪಿಸಿ ಬಿಡಿ.
ಆದರೆ ಮಟನ್ ತಿನ್ನ, ರೆಡ್ ಮೀಟ್ ತಿನ್ನಲ್ಲ ನಾನು.
ಓಕೆ
ಚಿಕನ್ ತಿಂತೀನಿ, ಚೆನ್ನಾಗಿ ತಿಂತೀನಿ ಚಿಕನ್.
ಓಕೆ, ನಿಮ್ ವೈಫ್ ಮಾಡುವಂತ ಅಡುಗೆ ಯಾವ್ದು ಇಷ್ಟ ನಿಮ್ಗೆ?
ನನ್ನ ಹೆಂಡ್ತಿ ಅಡುಗೆ ಮಾಡೋದು ಒಂಚೂರು ಕಡಿಮೆ, ಬಟ್ ಇಲ್ಲ ಮೇಡಮ್,
ಹಾ, ನೀವೇ ಮಾಡೋದಾ ಸರ್?
ದೋಸೆ.
ದೋಸೆ ಭಾಳ ಇಷ್ಟ. ಅಂದರೆ ಅಡುಗೆ ಮಾಡೋದಂದ್ರೆ ಏನು ಸ್ಪೆಷಲಾಗಿ ಏನು ಅಡುಗೆ ಮಾಡಲ್ಲ ಅವಳು.
ಹಾ,
ಯಾಕೆಂದರೆ ಅವಳು ಕೆಲಸ ಮಾಡ್ತಾಳೆ, ಅವಳದು ಅರ್ಥ ಮಾಡ್ಕೋಬೇಕು ನಾವು.
ಓಕೆ. ಹಾ ಹಾ
ನಮಗೆ ಅಡುಗೆ ಮಾಡಿ ಬೇಸಾಗ್ತಾಯಿದ್ರೆ ಅವಳಿಗೆ ಸುಸ್ತಾಗೋಗುತ್ತೆ.
ಹಾ,
ಸೊ ಅವಳು ದೋಸೆ ಭಾಳ ಚೆನ್ನಾಗಿ ಮಾಡ್ತಾಳೆ.
ಓಕೆ.
ಒಂದು ಸಾಂಬಾರು ಒಂದು ಭಾಳ ಚೆನ್ನಾಗಿ ಮಾಡ್ತಾಳೆ, ಈ ಅವರೆಕಾಳು ಸಾಂಬಾರು.
ಹಾ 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 ಹಾ.
ಅವಳು ಹಾಸನ ಕಡೆ ಅವಳು, ಈ ಅವರೆಕಾಳು ಸಾಂಬಾರೆಲ್ಲ ಭಾಳ ಚೆನ್ನಾಗಿ ಮಾಡ್ತಾಳೆ.
ಸರಿ, ಇಷ್ಟು ಸಿನಿಮಾಗಳಲ್ಲಿ shakhahaari ನಿಮ್ಗೆ ಎಷ್ಟು ಸ್ಪೆಷಲ್ ಅಂತ ಹೇಳಿ?
ಅಲ್ಲ, ಪ್ರತಿ ಸಿನಿಮಾ ಸ್ಪೆಷಲ್ಲೇ.
ಸಿನಿಮಾ ಸ್ಪೆಷಲ್, ಬಟ್ ಇದು
ಆದರೆ ಅದೇ ನಾನು ಹೇಳ್ದಲ್ಲ ಮೇಡಮ್ ಆಗಲೇ, ಸಿನಿಮಾ ಆ್ಯಕ್ಟರ್ಗಳಿಗೆ ಯಾವಾಗ ಸ್ಪೆಷಲ್ ಆಗುತ್ತೆ ಅಂದರೆ ಅದ್ರ ಪ್ರಾಸೆಸ್ ಇಂಟ್ರೆಸ್ಟಿಂಗ್ ಆದಾಗ.
ಹ್ಮ್ ಓಕೆ.
ಆ ಥರದ ಪ್ರಾಸೆಸ್ಸು ಎಲ್ಲ ಸಿನಿಮಾಗೂ ಸಿಗಲ್ಲ ನಿಮಗೆ.
ಹ್ಮ್ ಹ್ಮ್ ಹ್ಮ್.
ಹಂಗೆ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು. ಬೇರೆ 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 ಸಿನಿಮಾದ ಬೇರೆ ಬೇರೆ ಪ್ರಾಸೆಸ್ ಇರುತ್ತೆ.
ಓಕೆ. ಹಾ,
ಈ ಪ್ರಾಸೆಸ್ ಯಾಕೆ ಸ್ಪೆಷಲ್ ಅಂದರೆ, ಸಂದೀಪ್ ನನಗೆ 5-6 ವರ್ಷದಿಂದ ಪರಿಚಯ.
ಓಕೆ.
ನಾನು ಒಟ್ಟು ಒಂದು ಸಿನಿಮಾಗಿಂತ ಮುಂಚೆಯಿಂದನೂ ಇದರಲ್ಲಿ ಒಂದು ಥರದ ಇನ್ವಾಲ್ವ್ಮೆಂಟ್ ಇತ್ತು ನಂದು.
ಹ್ಮ್ ಓಕೆ.
ಅಂದರೆ ಆ ದೃಷ್ಟಿಯಿಂದ ನನಗೆ ಭಾಳ ಇವ್ರ ಕ್ಯಾಮ್ರಾಮನ್ನು ಅಷ್ಟೇ, ವಿಶ್ವಜಿತು ಅಷ್ಟೇ, ಇವರೆಲ್ಲರೂ ಗೆಳೆಯರು ನನಗೆ.
ಹಾ, ಓಕೆ. ಹಾ.
ಆದರೂ ನಾನು ಪೊಲೀಸ್ ಪಾರ್ಟ್ ಕೊಡ್ತಾ ಇದ್ದಾರೆ, ಆ ಮಾತು ಬೇರೆ.
<laughs>
ಎಲ್ಲರೂ ಶಿವಮೊಗ್ಗದವರು,
ಎಲ್ಲರೂ ಶಿವಮೊಗ್ಗದವ್ರೆ.
ಓ ಸೂಪರ್.
ಸೊ ಇನ್ನೊಂದು ವಿಷಯ, ನಂಗೆ ಸಾಗರ ಭಾಳ ಇಷ್ಟ.
ಹಾ,
ಸೊ ಇವ್ರು ಅಲ್ಲೇ ಶೂಟಿಂಗ್ ಅಂದಿದ್ದಕ್ಕೆ ನನಗೆ ಇನ್ನೂ ಖುಷಿ ಆಯಿತು.
ನಮ್ಮ producer ಶಿವಮೊಗ್ಗದವರು.
ಓಕೆ, super super sir. Finally ನಿಮ್ಮ ಕಡೆಯಿಂದ ಹೇಳ್ಬಿಡಿ, ಫೆಬ್ರವರಿ 16ಕ್ಕೆ ಬರ್ತಾ ಇದೀವಿ, ಬರ್ತಾ ಇದೀವಿ, ಬರ್ತಾ ಇದೀವಿ, shakhahaari ಸಿನಿಮಾನ ಥಿಯೇಟರ್ಲೇ ಬಂದು ನೋಡಿ ಅಂತ ನೀವು ಹೇಳಿ
ಎಲ್ಲರೂ shakhahaari ಸಿನಿಮಾನ ಫೆಬ್ರವರಿ 16ಕ್ಕೆ ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. Thank you.
Sir.
Same sir, February 16, February 16 ಶುಕ್ರವಾರ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಆ ಎಕ್ಸ್ಪೀರಿಯನ್ಸ್ನ ನೀವು ಖಂಡಿತವಾಗ್ಲೂ ಮರೆಯಲ್ಲ ಅನ್ನೋ ಆ ಒಂದು ಅಂದ್ರೆ ಒಂಥರ ಘಂಟಾಘೋಷವಾಗಿ ಹೇಳ್ಬೋದು. ಆ ಥರದ್ದು ಒಂದು ಎಮೋಷನಲ್ ಥ್ರಿಲ್ಲರ್ ಅಂತ ಹೇಳ್ಬೋದು ನಮ್ಮ ಸಿನಿಮಾ. ಸೊ ಭಾಳಷ್ಟು ತಗೊಂಡೋಗ್ತೀರಾ ನೀವು ಸಿನಿಮಾ ಮುಗಿಸ್ಕೊಂಡು ಹೋದ್ಮೇಲೆ. ಸೊ ಈ ಒಂದು ಭರವಸೆ ಮೂಲಕ ದಯವಿಟ್ಟು ಫೆಬ್ರವರಿ 16 ಥಿಯೇಟ್ರಿಗೆ ಬನ್ನಿ.
ರಘು ಸರ್ ಮ್ಯಾಜಿಕ್ ಮಾಡ್ತಾರೆ, ಆ ಮ್ಯಾಜಿಕ್ನ ನೋಡೋದಕ್ಕೆ ಮರಿಬೇಡಿ.
ಎಸ್ ಎಸ್, ಇಲ್ಲಿ ಗಮನಿಸಬಹುದು ವೀಕ್ಷಕರೇ, ರಂಗಾಯಣ ರಘು ಸರ್ ಆಗಿರ್ಬೋದು, ಗುರು ಇವ್ರು ಸರ್, ನಮ್ಮ ಇವರೆಲ್ಲರೂ ಕೂಡ ಇದ್ದಾರೆ ಅಂತಂದ್ರೆ 100% ನಮಗೆ ಸಿನಿಮಾದಲ್ಲಿ ಏನೋ ಒಂದು ಸಿಕ್ಕೇ ಸಿಗುತ್ತೆ. ನಾವು ಕೊಟ್ಟಂತ ಕಾಸಿಗೆ 100% ಲಾಸ್ ಇಲ್ವೇ ಇಲ್ಲ. ಫೆಬ್ರವರಿ 16ಕ್ಕೆ shakhahaari ಸಿನಿಮಾನ ನೀವೆಲ್ಲರೂ ಕೂಡ ಥಿಯೇಟರ್ಗೆ ಬಂದು ನೋಡಿ. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.